ಕೊಡಗಿನ ಹೌದೌದು.
ಇದು ಕೊಡಗಿನ ಶೈಲಿ. ನಮ್ಮ ಮೈಸೂರು ಶೈಲಿ ಬೇರೆ ಇದೆ, ಅದು ಸ್ಟಾಕ್ ಕಡಿಮೆ ಆಗಿದೆ. ಇದು ಕೊಡಗಿನ ಶೈಲಿ.
ಹ್ಞೂ ಕೊಡಗು
ಇದನ್ನು ಒಂದೊಂದು ಮೂವತ್ತು ಮೂವತ್ತು ಕಿಲೋಮೀಟ್ರ್ ಹೋದಂಗೆ ಅಲ್ಲಿ ಚೇಂಜ್ ಆಗ್ತಾ ಹೋಗ್ತದೆ.
ಚೇಂಜ್ ಆಗ್ತದೆ. ಹೌದಾ?
ಹೌದು, ಈಗ ಕೊಡಗಿನಲ್ಲೇ ನಾಲ್ಕು ಥರದ ಕತ್ತಿಗಳಿದೆ.
ಹಾಂ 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 ಹಾಂ
ಬಟ್ ಇದು ಬಂದು ಈ ವೀರಾಜಪೇಟೆ, ಸಿದ್ದಾಪುರ, ಗೋಣಿಕೊಪ್ಪ ಈ ಕಡೆ ಶೈಲಿ ಇದು. ಇನ್ನು ಈ ಇದನ್ನ ಕತ್ತಿಗಳಿಗೆ ಹಾಕ್ತೀವಿ. ಈಗ ಈಗ ಹಿಡಿ ಹೇಗೆ ಮಾಡೋದು ಅಂತ ನಿಮ್ಗೆ ಒಂದು ಡೆಮೋ ಸರ್.
ಸರ್, ಏನು ಮರ ಮರ ಯಾವ್ದು ಹೇಳಿ ಅದು?
ಇದು ನಾವು ನಮ್ಮಲ್ಲಿ ಇಲ್ಲಿ ನೀಲಗಿರಿ ಮರದಲ್ಲಿ ಇದು ರೆಡಿ ಮಾಡ್ತೀವಿ.
ನೀಲಗಿರಿ ಮರದಲ್ಲಿ ಮಾಡ್ತೀರಾ?
ನೀಲಗಿರಿ ಮರ ಒಬ್ಬರು ಜನಗಳು ಕೇಳ್ತಾರೆ, ನೀಲಗಿರಿ ಅಷ್ಟು ಚೆನ್ನಾಗಿರುತ್ತಾ ಅಂತ ಕೇಳ್ತಾರೆ.
ಹಾಂ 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 ಹೌದು ಹೌದು.
ಈಗ ಹಿಡಿಗಳ ಮಟ್ಟಿಗೆ ನೀಲಗಿರಿ ಬೆಸ್ಟ್ ಸರ್. ನಾವು ಟೂ ಇಯರ್ಸ್ ಗ್ಯಾರಂಟಿ ಕೊಡ್ತೀವಿ.
ಟೂ ಇಯರ್ಸ್ ಗ್ಯಾರಂಟಿ ಕೊಡಿ.
ಟೂ ಇಯರ್ಸ್ ಹ್ಯಾಂಡಲ್ ಅಷ್ಟು ಬಾಳಿಕೆ ಬರುತ್ತೆ.
ಹಾಂ ಹಾಂ ಹಾಂ
ಮತ್ತು ಬೀಟೆಲ್ಲೂ ರೆಡಿ ಆಗುತ್ತೆ. ಬೀಟೆ ಹ್ಯಾಂಡಲ್ಗಳು ಅದರ ರೇಟ್ಗಳು ಹೆಚ್ಚಾಗಿರುತ್ತೆ, ಬರುತ್ತೆ.
ಆಯ್ತದು.
ನೂರ ನೂರಾರು ಮರಗಳು ಸಿಗುತ್ತೆ.
ಹೌದು
ಬಟ್ ನಮಗೆ ಸ್ವಲ್ಪ ನಮ್ಮ ಒಂದು ಉದ್ಯಮಕ್ಕೆ ಇದು ನಮಗೆ ಕೈಗೆಟುಕುವ ಬೆಲೆಯಲ್ಲಿ ನಮಗೆ ನೀಲಗಿರಿ ಮರ ಸಿಗುತ್ತೆ.
ಹೌದು, ಬೆಲೆ ಪ್ಲಸ್ ಬಾಳಿಕೆ ಎರಡು ಬರುತ್ತೆ.
ಹೌದೌದು.
ಓ
ಇದು ಕತ್ತಿ ಹಿಡಿಗಳು ಮಾಡುವಂಥದ್ದು ಮಿಷನ್, ಟರ್ನಿಂಗ್ ಮಿಷನ್ ಅಂತ ಹೇಳಿ. ನೋಡಿ ಸರ್, ಇದು ಕತ್ತಿ ಹ್ಯಾಂಡಲ್.
ಕತ್ತಿ ಹ್ಯಾಂಡಲ್ಲು.
ಹಾಂ, ಇದನ್ನು ಒಂದು ಎರಡು ಮೂರು ಡಿಸೈನ್ ಇದೆ.
ಹಾಂ, ಬೇರೆ ಬೇರೆ ಡಿಸೈನ್ ಮಾಡ್ತೀರಾ
ಇನ್ನು ಯಾವ ಯಾವ ಡಿಸೈನು ಆ ಕತ್ತಿಗನುಗುಣವಾಗಿ ಯಾವ ಡಿಸೈನ್ ಬೇಕೋ ಆ ರೀತಿ ನಾವು ಮಾಡ್ತೀವಿ.
ಮಾಡ್ತೀರಾ ಕರೆಕ್ಟ್ ಸರ್. ಸರ್ ನಂತರ ನೆಕ್ಸ್ಟ್
ಬಡ್ದು ಕಬ್ಬಣ ಕೈಯಲ್ಲಿ ರೆಡಿ ಮಾಡ್ತಾಯಿದ್ರು.
ಹಾಂ ಹಾಂ
ಇವಾಗ ಏನು ಮಾಡ್ತೀವಿ, ಮಿಷನಿಗೆ ಕೊಟ್ಟು ಕಬ್ಬಣನ ಸುಲಭ ಮಾಡ್ತೀವಿ.
ಮಿಷನ್ ಮಿಷನಲ್ಲಿ ರೆಡಿ ಮಾಡ್ತೀರಾ?
ಹೌದು, ಇದರಿಂದ ಸ್ವಲ್ಪ ಶಬ್ದ ಸ್ವಲ್ಪ ಜಾಸ್ತಿ ಆಗಿರುತ್ತೆ.
ಅದು ಅದು ಬರಲೇಬೇಕು, ಯಾಕೆಂದ್ರೆ ಬ ಕಬ್ಬಣ ಬಡಿಯೋದಲ್ಲ.
ಹೌದು.
ನೋಡಿ, ಇದು ಲಾರಿ ಪ್ಲೇಟ್. ಇದು
ಹಾಂ,
ಲಾರಿ ಪ್ಲೇಟನ್ನ ಈಗ ಚುಚ್ಚಿ ಸುಲಭ ಮಾಡಿ ಈ ರೀತಿ ಆಕಾರ ಕಟ್ ಮಾಡ್ಕೊಳ್ತೀವಿ ಸರ್. ಈ ಚಚ್ಚಿ ಸುಲಭ ಮಾಡಿ ಈ ರೀತಿ ಆಕಾರ ಕಟ್ ಮಾಡಿದಾಗ ಹಾಂ ಕಟ್ ಮಾಡ್ತೀವಿ.
ಕತ್ತಿ ಆಕಾರ ಕಟ್ ಮಾಡ್ತೀರ ಅದನ್ನು?
ಕಟ್ ಮಾಡಿ ನಂತರ ಮತ್ತೆ ಇದಕ್ಕಿನ್ನೂ ಪ್ರೊಸೆಸಿಂಗ್ ಜಾಸ್ತಿ ಇದೆ. ಇನ್ನು ಮತ್ತೆ ಇನ್ನು ಹ್ಯಾಂಡಲ್ಲಿ ನಾವು ನೈಸ್ ಮಾಡ್ಕೊಳ್ಳೋದಾಗಲಿ, ಇದರ ನಾವು ಈಗ ಏನು ಮಾಡ್ತೀವಿ ಅಂದರೆ, ಏನಕ್ಕೆ ಫಿನಿಶಿಂಗು ಅಂದರೆ, ಏನಕ್ಕೆ ಬೆಲೆ ಜಾಸ್ತಿ ಅಂದರೆ, ನೋಡಿ ಈಗ ಮಿಷಿನಲ್ಲಿ ಹೊಡೆದಿರೋ ಏಟ್ಗಳು ನಿಮಗೆ ಕಾಣ್ತಾ ಇದೆ.
ಹೌದು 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 ಹೌದು.
ಈಗ ಇದನ್ನು ನಾವೇನು ಮಾಡ್ತೀವಿ ಅಂದರೆ, ಇನ್ನೊಂದು ಒಂದು ಅರ್ಧ ಗಂಟೆ ಕೆಲಸ ಇರುತ್ತೆ, ಅದನ್ನು ಕೈಯಲ್ಲಿ ಹೊಡೆದು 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 ಆ ಫಿನಿಶಿಂಗ್ ತಿಕ್ ತಿಕ್ ಕೈಯಲ್ಲೇ ಫಿನಿಶ್ ಹ್ಯಾಂಡ್ ಮಾಡ್ತೀವಿ, ಫಿನಿಶಿಂಗ್ ಮಾಡ್ತೀವಿ.
ಹಾಂ ಹಾಂ, ಫುಲ್ ಫಿನಿಶ್ ಮಾಡ್ತೀರ ಒಂದು ಅಂತಿಮ ಕೈಯಲ್ಲಿ, ಮಿಷನ್ ಆಗಲ್ಲ.
ಅದು ಕೈಯಲ್ಲೇ ಆಗಬೇಕು, ಮಿಷಿನಲ್ಲಿ ಆಗೋದಿಲ್ಲ, ಮಿಷಿನಲ್ಲಿ ಆಗಲ್ಲ. ಹಾಗಾಗಿ ಸ್ವಲ್ಪ ಬೆಲೆ ಏರಿಕೆ ಇರುತ್ತೆ ನಮ್ಮ ಪದಾರ್ಥಗಳಿಗೆ, ಏಕೆಂದರೆ ಅದಕ್ಕೊಂದು ಸಮಯ ತಗೊಳ್ಳುತ್ತೆ.
ಹೌದು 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 ಹೌದು, ಖಂಡಿತ ಸರ್, ಖಂಡಿತ ಖಂಡಿತ. ಫೈನಲ್ ರೆಡಿ ಆದ ನಂತರ ಈ ಥರ ಆಗುತ್ತೆ ಫಿನಿಶ್ ಫೈನಲ್.
ಇದು ಫುಲ್ ಫಿನಿಶಿಂಗ್ ಈ ಟೈಪ್ ಬರುತ್ತೆ ಸರ್ ಫೈನಲ್.
ಈಗ ಇಡ್ತೀನಿ, ಈಗ ಈಗ ಅಡ್ಡ ಇಡ್ರಿ, ಅಡ್ಡ ಇಡ್ರಿ. ಹ್ಞೂ ಸರ್, ಒಂದು ನಿಮಿಷ.
ಇದು ಮಾಂಸ, I think ಮಾಂಸ ಕಟ್ ಮಾಡೋ ಅಂಥದ್ದು.
ಈ ಮಾಂಸ ಕಟ್ ಮಾಡೋದಕ್ಕೆ ಅಂದರೆ ಇದರಲ್ಲಿ ತೂಕಗಳ ಅನುಸಾರವಾಗಿ ಇರುತ್ತೆ ಮಾಂಸ ಕಟ್ ಮಾಡೋದು. ಈಗ ಒಂದು ಕೆ ಜಿ ಪದಾರ್ಥ ಬಂದಾಗ ಅದು ಮಟನ್ ಕಟ್ ಮಾಡೋದಕ್ಕಾಗುತ್ತೆ. ಒಂದು ಕೆ ಜಿ ಒಳಗಡೆ ಕೇಳುವಂಥ ಪದಾರ್ಥಗಳು ಚಿಕನ್ ಕಟ್ ಮಾಡೋದಕ್ಕಾಗುತ್ತೆ. ಇನ್ನು ಒಂದಕ್ಕೆ ಒಂದು ಕಾಲು ಕೆ ಜಿ ಕೊಡುವಂಥ ಪದಾರ್ಥಗಳು ಈ ಪೋರ್ಕ್ ಹಂದಿ ಉದ್ಯಮಕ್ಕೆ ಹೋಗುತ್ತೆ.
ಈ ಥರ ಈ ಥರ ಬೇರೆ ಯಾವ್ದಾದ್ರು ಕಟ್ ಮಾಡಲಿಕ್ಕೆ
ಮತ್ತು ದೊಡ್ಡ ದೊಡ್ಡ ತೂಕದಂಗೆ ಅದರ ಡಿಪೆಂಡ್ ಆಗಿರುತ್ತೆ.
ವೆಯ್ಟ್ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತದೆ ಇದು.
ಸತ್ತೋಯ್ತು.